ಎಲ್ಲರಿಗೂ ನಮಸ್ಕಾರ, ನಾನು Bhimashankar. M H R D UDISE plus ನಲ್ಲಿ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಕ್ಟಿವಿಟಿ ಪ್ರಾರಂಭವಾಗಿದೆ. ಹೀಗಾಗಿ ನಾವು M H R D UDISE plus ನಲ್ಲಿ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿದ್ದಂತ ವಿದ್ಯಾರ್ಥಿಗಳನ್ನ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಾವು ಪ್ರೋಗ್ರೆಷನ್ ಅನ್ನ ನೀಡಬೇಕಾಗಿದೆ. ಹೀಗಾಗಿ ಇವತ್ತು ನಾನು M H R D UDISE plus ನಲ್ಲಿ ಸ್ಟೂಡೆಂಟ್ ಮಾಡ್ಯೂಲ್ ನಲ್ಲಿ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ ನಾವು ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ವಿಡಿಯೋನ ಪ್ರಪ್ರಥಮವಾಗಿ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋವನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅದರ ಒಂದು ನೋಟಿಫಿಕೇಶನ್ ನಿಮಗೆ ಬೇಗನೆ ತಲುಪುತ್ತೆ. ಜೊತೆಗೆ ಒಂದು ಲೈಕ್ ಅನ್ನ ಕೊಡಿ. ಆ ಲೈಕ್ ನೊಂದಿಗೆ ಇವತ್ತಿನ ವಿಷಯ ಪ್ರಾರಂಭ ಮಾಡೋಣ. ಮೊದಲಿಗೆ ನಾವು ಯಾವ್ದಾದ್ರು ಒಂದು ಬ್ರೌಸರ್ ನ ಓಪನ್ ಮಾಡಬೇಕು. ಓಪನ್ ಮಾಡಿ ಅಲ್ಲಿ UDISE plus ಅಂತ ಟೈಪ್ ಮಾಡಿ ನಾವು ಸರ್ಚ್ ಅನ್ನ ಕೊಡ್ಬೇಕು. ಸರ್ಚ್ ಅನ್ನ ಕೊಟ್ಟಾಗ ಇಲ್ಲಿ ಹಲವಾರು ಲಿಂಕ್ಗಳು ಓಪನ್ ಆಗುತ್ತೆ. ಇಲ್ಲಿ ಮೊದಲನೇ ಒಂದು ಲಿಂಕ್ UDISE plus ಅಂತ ಇದೆ. ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಮತ್ತೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರೈಟ್ ಸೈಡ್ ಅಲ್ಲಿ ಮೇಲ್ಗಡೆ ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತ ಇದೆ. ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಸೆಲೆಕ್ಟ್ ಸ್ಟೇಟ್ ಫಾರ್ ಲಾಗಿನ್ ಅಂತ ಇದೆ. ಇಲ್ಲಿ ನಮ್ಮ ಸ್ಟೇಟ್ ಅನ್ನ ನಾವು ಸೆಲೆಕ್ಷನ್ ಮಾಡಬೇಕು. ಸೆಲೆಕ್ಷನ್ ಮಾಡಿ ನಂತರ ಇಲ್ಲಿ ಅಂತ ಆಪ್ಷನ್ ಇದೆ, ಅದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಹಲವಾರು ಮಾಡ್ಯೂಲ್ಸ್ ಗಳು ಓಪನ್ ಆಗುತ್ತೆ. ಈಗ ನಾವು ವಿದ್ಯಾರ್ಥಿಗಳನ್ನ ಪ್ರೋಗ್ರೆಷನ್ ಮಾಡಬೇಕಾಗಿದೆ. ಹೀಗಾಗಿ ನಾವು ಸ್ಟೂಡೆಂಟ್ಸ್ ಮಾಡ್ಯೂಲ್ ಅನ್ನ ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಸ್ಟೂಡೆಂಟ್ ಮಾಡ್ಯೂಲ್ ಅಂತ ಇದೆ, ಮುಂದ್ಗಡೆ ಇಲ್ಲಿ ಲಾಗಿನ್ ಅಂತ ಇದೆ. ಈ ಲಾಗಿನ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಮೇಲ್ಗಡೆ ಇಲ್ಲಿ ಯೂಸರ್ ನೇಮ್ ಅನ್ನ ಹಾಕ್ಬೇಕು. ಯೂಸರ್ ನೇಮ್ ಅಂದ್ರೆ ನಿಮ್ಮ ಶಾಲೆಯ ಒಂದು ಡೈಸ್ ಕೋಡ್ ಇರುತ್ತೆ. ನಂತರ ಕೆಳಗಡೆ ಇಲ್ಲಿ ಪಾಸ್ವರ್ಡ್ ಅನ್ನ ಹಾಕ್ಬೇಕು. ಅಂದ್ರೆ M H R D UDISE plus ನಲ್ಲಿ ನೀವು ಯಾವ ಒಂದು ಪಾಸ್ವರ್ಡ್ ಅನ್ನ ಸೆಟ್ ಮಾಡಿರ್ತೀರಿ ಆ ಒಂದು ಪಾಸ್ವರ್ಡ್ ಅನ್ನ ಇಲ್ಲಿ ನೀವು ಎಂಟ್ರಿ ಮಾಡಬೇಕು. ಒಂದ್ ವೇಳೆ ನಿಮ್ಗೆ ಪಾಸ್ವರ್ಡ್ ನೆನಪಿಲ್ಲ ಅಂದ್ರೆ ಕೆಳಗಡೆ ಇಲ್ಲಿ ಫಾರ್ಗೆಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಅನ್ನ ಮಾಡುವುದರ ಮೂಲಕ ಪಾಸ್ವರ್ಡ್ ಅನ್ನ ರೀಸೆಟ್ ಮಾಡಿಕೊಂಡು ನೀವು ಇಲ್ಲಿ ಲಾಗಿನ್ ಅನ್ನ ಹಾಕ್ಬೇಕಾಗುತ್ತೆ. ಮೇಲ್ಗಡೆ ಇಲ್ಲಿ ಯೂಸರ್ ನೇಮ್ ಅನ್ನ ಹಾಕಿ, ಕೆಳಗಡೆ ಇಲ್ಲಿ ಪಾಸ್ವರ್ಡ್ ಅನ್ನ ಹಾಕಿ, ಅದರ ಕೆಳಗಡೆ ಇಲ್ಲಿ ಇಲ್ಲಿ ನೀಡಿರುವಂತಹ ಕ್ಯಾಪ್ಚಾವನ್ನ ಎಂಟ್ರಿ ಮಾಡಿ, ಅದರ ಕೆಳಗಡೆ ಇಲ್ಲಿ ಲಾಗಿನ್ ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ನಮ್ಮ ಶಾಲೆಯ UDISE plus ನ ಹೋಮ್ ಪೇಜ್ ಓಪನ್ ಆಗುತ್ತೆ. ಈಗ ಇಲ್ಲಿ ನಾವು ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಡ್ಯಾಶ್ ಬೋರ್ಡ್ ಅನ್ನ ಓಪನ್ ಮಾಡಬೇಕು. ಇಲ್ಲಿ ಮೇಲ್ಗಡೆ current academic year two thousand twenty five twenty six ಅಂತ ಇದೆ. ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ಸ್ಕೂಲ್ ಇನ್ಫಾರ್ಮೇಶನ್ ಇರುವಂತ ಒಂದು ಪಾಪ್ ಅಪ್ ಮೆಸೇಜ್ ಓಪನ್ ಆಗುತ್ತೆ. ಇಲ್ಲಿ ಕ್ಲೋಸ್ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಡ್ಯಾಶ್ ಬೋರ್ಡ್ ಕಂಪ್ಲೀಟ್ ಆಗಿ ಜೀರೋ ಇರುತ್ತೆ. ಯಾಕಂದ್ರೆ ನಾವು ಇನ್ನೂ ಕೂಡ ವಿದ್ಯಾರ್ಥಿಗಳ ಆಕ್ಟಿವಿಟಿಯನ್ನ ಪ್ರಾರಂಭ ಮಾಡಿಲ್ಲ. ಹಾಗಾಗಿ ಇಲ್ಲಿ ಎಲ್ಲಾ ಕ್ಲಾಸಿನ ವಿದ್ಯಾರ್ಥಿಗಳ ಡಾಟಾ ಇಲ್ಲಿ ಜೀರೋ ತೋರಿಸ್ತಾ ಇದೆ. ಈಗ ನಾವು ವಿದ್ಯಾರ್ಥಿಗಳ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ ಪ್ರಾರಂಭ ಮಾಡಬೇಕು. ಸೈಡ್ ಅಲ್ಲಿ ಇಲ್ಲಿ ಹಲವಾರು ಆಪ್ಷನ್ ಇದೆ. ಇದರಲ್ಲಿ ಸ್ಟೂಡೆಂಟ್ ಮೂವ್ಮೆಂಟ್ ಅಂಡ್ ಪ್ರೋಗ್ರೆಷನ್ ಅಂತ ಇದೆ. ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಅದರಲ್ಲಿ ಹಲವಾರು ಆಪ್ಷನ್ಗಳು ಓಪನ್ ಆಗುತ್ತೆ. ಅದರಲ್ಲಿ ಮೊದಲನೇ ಒಂದು ಆಪ್ಷನ್ ಪ್ರೋಗ್ರೆಷನ್ ಆಕ್ಟಿವಿಟಿ ಅಂತ ಇದೆ. ಅದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಪ್ರೋಗ್ರೆಷನ್ ಮಾಡ್ಯೂಲ್ ಅಂತ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಗೋ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಇಲ್ಲಿ ನೀವು ತರಗತಿಯನ್ನ ಆಯ್ಕೆ ಮಾಡ್ಕೋಬೇಕು. ನಾನು ಎರಡನೇ ತರಗತಿಯನ್ನ ಆಯ್ಕೆ ಮಾಡ್ಕೋತೀನಿ. ಎರಡನೇ ತರಗತಿ ಅಂದ್ರೆ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎರಡನೇ ತರಗತಿ ಇರುವಂತ ವಿದ್ಯಾರ್ಥಿಗಳನ್ನ ಅಂದ್ರೆ ತರಗತಿಯನ್ನ ನಾನು ಆಯ್ಕೆ ಮಾಡ್ಕೊಂಡೆ. ಅದರ ಕೆಳಗಡೆ ಇಲ್ಲಿ ಸೆಕ್ಷನ್ ಅನ್ನ ಚೂಸ್ ಮಾಡಬೇಕು. ನಾನು ಸೆಕ್ಷನ್ ಅನ್ನ ಆಯ್ಕೆ ಮಾಡ್ಕೊಂಡೆ. ನಂತರ ಅದರ ಕೆಳಗಡೆ ಇಲ್ಲಿ ಗೋ ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ನೀವು ಆಯ್ಕೆ ಮಾಡಿಕೊಂಡಿರುವಂತ ತರಗತಿಯಲ್ಲಿರುವಂತ ಎಲ್ಲಾ ವಿದ್ಯಾರ್ಥಿಗಳ ಪಟ್ಟಿ ಇಲ್ಲಿ ಓಪನ್ ಆಗುತ್ತೆ. ಮೊದಲನೇದಾಗಿ ಇಲ್ಲಿ ಸ್ಟೂಡೆಂಟ್ ಬೇಸಿಕ್ ಡೀಟೇಲ್ ಇದೆ ಮೊದಲನೇ ಒಂದು ಕಾಲಮ್ ಅಲ್ಲಿ. ನಂತರ ಇಲ್ಲಿ ಪ್ರೋಗ್ರೆಷನ್ ಸ್ಟೇಟಸ್ ಅಂತ ಇದೆ, ನಂತರ ಇಲ್ಲಿ ಎಲಿಜಿಬಲ್ ಅಂತ ಇದೆ, ನಂತರ ಸ್ಟೇಟಸ್ ಇದೆ, ನಂತರ ಪ್ರೋಗ್ರೆಸ್ ಆನ್ ಅಂತ ಇದೆ, ನಂತರ ಇಲ್ಲಿ ಆಕ್ಷನ್ ಅಂತ ಇದೆ. ನಾವು ಪ್ರಮುಖವಾಗಿ ಮಾಡಬೇಕಾಗಿರೋದು ಇಲ್ಲಿ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ. ಪ್ರೋಗ್ರೆಷನ್ ಆಕ್ಟಿವಿಟಿ ಅಂದ್ರೆ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಆ ಒಂದು ವಿದ್ಯಾರ್ಥಿ ಎಷ್ಟು ಪ್ರತಿಶತವನ್ನು ತೆಗೆದುಕೊಂಡಿದ್ದ ಆ ಒಂದು ಪರ್ಸೆಂಟೇಜ್ ಅನ್ನ ನಾವು ಎಂಟ್ರಿ ಮಾಡಬೇಕು. ನಂತರ ಆ ಒಂದು ವಿದ್ಯಾರ್ಥಿ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಶಾಲೆಗೆ ಎಷ್ಟು ದಿನಗಳು ಹಾಜರಾಗಿದ್ದ ಆ ಒಂದು ಮಾಹಿತಿಯನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಹೀಗಾಗಿ ನೀವು ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನಿಮ್ಮ ಒಂದು ಶಾಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳು ಇರ್ತಾರೋ ಅಷ್ಟು ವಿದ್ಯಾರ್ಥಿಗಳು ಕಳೆದ ಸಾಲಿನಲ್ಲಿ ಅಂದ್ರೆ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಷ್ಟು ಪರ್ಸೆಂಟೇಜ್ ಅನ್ನ ತೆಗೆದುಕೊಂಡ ಹಾಗೂ ಆ ಶಾಲೆಗೆ ಎಷ್ಟು ದಿನಗಳು ಹಾಜರಾಗಿದ್ದ ಈ ಒಂದು ಮಾಹಿತಿಯನ್ನ ಸಂಗ್ರಹ ಮಾಡಿ ಈ ಒಂದು ಆಕ್ಟಿವಿಟಿಯನ್ನ ನೀವು ಇಲ್ಲಿ ಪ್ರಾರಂಭ ಮಾಡಬೇಕಾಗುತ್ತೆ. ನಾನಿಲ್ಲಿ ಒಂದು ವಿದ್ಯಾರ್ಥಿಯನ್ನ ಉದಾಹರಣೆಯಾಗಿ ತಗೋತೀನಿ. ಒಂದು ವಿದ್ಯಾರ್ಥಿ ಇದೆ. ಇಲ್ಲಿ ಎರಡನೇ ಒಂದು ಕಾಲಮ್ ಅಲ್ಲಿ ಪ್ರೋಗ್ರೆಷನ್ ಸ್ಟೇಟಸ್ ಅಂತ ಇದೆ. ಇಲ್ಲಿ ಮೊದಲನೇದು ಪ್ರೋಗ್ರೆಷನ್ ಸ್ಟೇಟಸ್, ಇಲ್ಲಿ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಮೂರು ಆಪ್ಷನ್ ಓಪನ್ ಆಗುತ್ತೆ. ಮೊದಲನೇದು ಪ್ರಮೋಟೆಡ್ ಅಂತ ಇದೆ, ಬೈ ಎಕ್ಸಾಮಿನೇಷನ್ ಅಂತ ಇದೆ ಬ್ರಾಕೆಟ್ ಅಲ್ಲಿ. ನಂತರ ಇಲ್ಲಿ not promoted ಇದೆ, ಬಾರ್ ರಿಪೀಟರ್ ಇದೆ, ನಂತರ ಇಲ್ಲಿ ಪ್ರಮೋಟೆಡ್ ವಿತೌಟ್ ಎಕ್ಸಾಮಿನೇಷನ್ ಅಂತ ಇದೆ. ಇಲ್ಲಿ ನಾನು ಈ ಒಂದು ವಿದ್ಯಾರ್ಥಿಗೆ ಮೊದಲನೇ ಒಂದು ಆಪ್ಷನ್ ಅನ್ನು ಚೂಸ್ ಮಾಡ್ತೀನಿ, ಪ್ರಮೋಟೆಡ್ ಬೈ ಎಕ್ಸಾಮಿನೇಷನ್ ಅಂತ. ನಂತರ ಅದರ ಕೆಳಗಡೆ ಇಲ್ಲಿ ಮಾರ್ಕ್ಸ್ ಇನ್ ಪರ್ಸೆಂಟೇಜ್ ಅಂತ ಇದೆ. ಆ ಒಂದು ವಿದ್ಯಾರ್ಥಿ ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಷ್ಟು ಪ್ರತಿಶತವನ್ನು ತೆಗೆದುಕೊಂಡಿದ್ದ ಆ ಒಂದು ಪರ್ಸೆಂಟೇಜ್ ಅನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕು. ಈ ಒಂದು ವಿದ್ಯಾರ್ಥಿಯ ಪರ್ಸೆಂಟೇಜ್ ಅನ್ನ ನಾನು ಎಂಟ್ರಿ ಮಾಡ್ತೀನಿ. ನಂತರ ಅದರ ಕೆಳಗಡೆ ಇಲ್ಲಿ number of days school attended ಅಂತ ಇದೆ. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಈ ಒಂದು ವಿದ್ಯಾರ್ಥಿ ಶಾಲೆಗೆ ಎಷ್ಟು ದಿನಗಳು ಹಾಜರಾಗಿದ್ದ ಆ ಒಂದು ಹಾಜರಾದ ದಿನಗಳ ಸಂಖ್ಯೆಯನ್ನ ನಾವಿಲ್ಲಿ ಎಂಟ್ರಿ ಮಾಡಬೇಕು. ನಂತರ ಅದ್ರ ಕೆಳಗಡೆ ಇಲ್ಲಿ ಸ್ಕೂಲಿಂಗ್ ಸ್ಟೇಟಸ್ ಅಂತ ಇದೆ, ಇಲ್ಲಿ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಎರಡು ಆಪ್ಷನ್ ಓಪನ್ ಆಗುತ್ತೆ. ಮೊದಲನೇ ಒಂದು option studying in same school ಅಂತ ಇದೆ. ಎರಡನೇ ಒಂದು option left school with T C bar without T C ಅಂತ ಇದೆ. ಆ ಒಂದು ವಿದ್ಯಾರ್ಥಿ ನಿಮ್ಮ ಶಾಲೆಯಲ್ಲಿ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಮುಂದುವರೆದಿದ್ರೆ ಮೊದಲನೇ ಒಂದು option studying in same school ಅಂತ ಚೂಸ್ ಮಾಡಿ. ಒಂದ್ ವೇಳೆ ಆ ಒಂದು ವಿದ್ಯಾರ್ಥಿ ಈ ಒಂದು ಶೈಕ್ಷಣಿಕ ಸಾಲಿನಲ್ಲಿ ಟಿ ಸಿ ಅನ್ನು ತೆಗೆದುಕೊಂಡು ಹೋಗಿದ್ರೆ ಎರಡನೇ ಒಂದು option Left school with T C bar without T C ಈ ಒಂದು ಆಪ್ಷನ್ ಅನ್ನ ಚೂಸ್ ಮಾಡಿ. ಒಂದು ವೇಳೆ ನೀವಿಲ್ಲಿ ಎರಡನೇ ಒಂದು ಆಪ್ಷನ್ ಅಂದ್ರೆ ಆ ಒಂದು ವಿದ್ಯಾರ್ಥಿ ಟಿ ಸಿ ಅನ್ನ ತೆಗೆದುಕೊಂಡು ಹೋಗಿದ್ರೆ ನಿಮ್ಮ ಶಾಲೆಯಿಂದ ಎರಡನೇ ಆಪ್ಷನ್ ಅನ್ನು ಚೂಸ್ ಮಾಡಿದ್ರೆ ಇಲ್ಲಿ ಸೆಕ್ಷನ್ ಕಾಲಮ್ ಮುಂದ್ಗಡೆ ಸೆಕ್ಷನ್ ಕಾಲಮ್ ಬ್ಲಾಕ್ ಆಗುತ್ತೆ, ಆ ಸೆಕ್ಷನ್ ಅನ್ನ ಚೂಸ್ ಮಾಡಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಆ ಒಂದು ವಿದ್ಯಾರ್ಥಿ ನಿಮ್ಮ ಶಾಲೆಯಲ್ಲೇ ಸ್ಟಡಿ ಮುಂದುವರಿಸಿದ್ರೆ ಮೊದಲನೇ ಒಂದು option studying in same school ಈ ಒಂದು ಆಪ್ಷನ್ ಅನ್ನು ಚೂಸ್ ಮಾಡಬೇಕು. ಈ ಒಂದು ಆಪ್ಷನ್ ಅನ್ನು ಚೂಸ್ ಮಾಡಿದಾಗ ಮುಂದ್ಗಡೆ ಇಲ್ಲಿ ಕ್ಲಾಸ್ ಬರುತ್ತೆ. ಅಂದ್ರೆ ಯಾವ ಒಂದು ತರಗತಿಗೆ ಆ ಒಂದು ವಿದ್ಯಾರ್ಥಿ ಅಡ್ಮಿಟ್ ಆಗ್ತಾ ಇದ್ದಾನೆ ಅಥವಾ ಪ್ರೋಗ್ರೆಸ್ ಆಗ್ತಾ ಇದ್ದಾನೆ ಆ ಒಂದು ಕ್ಲಾಸ್ ತೋರಿಸುತ್ತೆ. ನಂತರ ಇಲ್ಲಿ ಸೆಕ್ಷನ್, ನೀವು ಆ ಒಂದು ವಿದ್ಯಾರ್ಥಿಯನ್ನ ಯಾವ ಒಂದು ಸೆಕ್ಷನ್ಗೆ ಅಡ್ಮಿಟ್ ಮಾಡ್ತಾ ಇದ್ರಿ, ಪ್ರೋಗ್ರೆಸ್ ಅನ್ನ ಕೊಡ್ತಾ ಇದ್ರಿ, ಆ ಒಂದು ಸೆಕ್ಷನ್ ಅನ್ನ ನೀವು ಇಲ್ಲಿ ಚೂಸ್ ಮಾಡಬೇಕು. ಚೂಸ್ ಮಾಡಿ ಕೊನೆಯದಾಗಿ ಆಕ್ಷನ್ ಕಾಲಮ್ ಅಲ್ಲಿ ಇಲ್ಲಿ ಅಪ್ಡೇಟ್ ಅಂತ ಒಂದು ಆಪ್ಷನ್ ಇದೆ. ಆ ಅಪ್ಡೇಟ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ student details has been updated successfully ಅಂತ ಬರುತ್ತೆ. ಇಲ್ಲಿ ಓಕೆ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಅಪ್ಡೇಟ್ ಆದ ನಂತರ ಇಲ್ಲಿ ಸ್ಟೇಟಸ್ ಕಾಲಮ್ ಅಲ್ಲಿ ನೋಡಿ ಡನ್ ಅಂತ ಬರುತ್ತೆ. ಅದಕ್ಕಿಂತ ಮುಂಚೆ ಇಲ್ಲಿ ಪೆಂಡಿಂಗ್ ಅಂತ ಇತ್ತು. ನಂತರ ಅದರ ಮುಂದ್ಗಡೆ ಇಲ್ಲಿ ಪ್ರೋಗ್ರೆಸ್ಡ್ ಆನ್ ಅಂತ ಇದೆ. ಇಲ್ಲಿ ಡೇಟ್ ಟು ಟೈಮ್ ಮೆನ್ಷನ್ ಆಗುತ್ತೆ. ಯಾವಾಗ ಈ ಒಂದು ವಿದ್ಯಾರ್ಥಿಯನ್ನ ನೀವು ಅಪ್ಡೇಟ್ ಮಾಡ್ತೀರಿ ಆ ಒಂದು ಡೇಟ್ ಟು ಟೈಮ್ ಇಲ್ಲಿ ಮೆನ್ಷನ್ ಆಗುತ್ತೆ. ಇದೇ ರೀತಿಯಾಗಿ ನೀವು ಆಯ್ಕೆ ಮಾಡಿಕೊಂಡಿರುವಂತ ತರಗತಿಯಲ್ಲಿರುವಂತ ಎಲ್ಲಾ ವಿದ್ಯಾರ್ಥಿಗಳ ಪರ್ಸೆಂಟೇಜ್ ಅನ್ನ ಮತ್ತು ಶಾಲೆಗೆ ಹಾಜರಾದ ದಿನಗಳನ್ನ ಇಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಅಪ್ಡೇಟ್ ಆದ ನಂತರ ಅಂದ್ರೆ ಆ ಒಂದು ತರಗತಿಯಲ್ಲಿರುವಂತ ಎಲ್ಲಾ ವಿದ್ಯಾರ್ಥಿಗಳ ಡಾಟಾವನ್ನ ಎಂಟ್ರಿ ಮಾಡಿದ ನಂತರ ಕೊನೆಯದಾಗಿ ನಾವು ಇಲ್ಲಿ ಫೈನಲೈಸ್ ಅಂತ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಒಂದು ಪಾಪ್ಅಪ್ ಮೆಸೇಜ್ ಬರುತ್ತೆ, are you sure you want to freeze the section with the statistics below ಅಂತ ಇದೆ. ಇಲ್ಲಿ ಕ್ಲಾಸ್ ಸೆಕೆಂಡ್ ಇದೆ, ಅಂದ್ರೆ ಕಳೆದ ಸಾಲಿನಲ್ಲಿ ಎರಡನೇ ತರಗತಿ ಇದ್ರು ಸೆಕ್ಷನ್ ಇದೆ. ಇಲ್ಲಿ ಪ್ರಮೋಟೆಡ್ ಬೈ ಎಕ್ಸಾಮಿನೇಷನ್ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅಷ್ಟು ಟೋಟಲ್ ವಿದ್ಯಾರ್ಥಿಗಳು ತೋರಿಸುತ್ತೆ. ನಂತರ ಕೆಳಗಡೆ ಇಲ್ಲಿ ಟೋಟಲ್ ಕೂಡ ಬರುತ್ತೆ. ಮೂವತ್ತೆರಡು ವಿದ್ಯಾರ್ಥಿಗಳು ನಾನು ಆಯ್ಕೆ ಮಾಡಿಕೊಂಡಿರುವಂತ ತರಗತಿಯಲ್ಲಿದ್ದಾರೆ. ಅಷ್ಟು ವಿದ್ಯಾರ್ಥಿಗಳ ಡಾಟಾವನ್ನ ನಾನಿಲ್ಲಿ ಎಂಟ್ರಿ ಮಾಡಿದ್ದೀನಿ. ಇಲ್ಲಿ ಕನ್ಫರ್ಮ್ ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ progression activity of all students of class second and section A has been successfully completed ಅಂತ ಬರುತ್ತೆ. ಇಲ್ಲಿ ಓಕೆ ಇದರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಅಂದ್ರೆ ನೀವು ಆಯ್ಕೆ ಮಾಡಿಕೊಂಡಿರುವಂತ ತರಗತಿಯ ಎಲ್ಲಾ ವಿದ್ಯಾರ್ಥಿಗಳ ಡಾಟಾ ಇಲ್ಲಿ ಕಂಪ್ಲೀಟ್ ಆಯ್ತು. ಅಂದ್ರೆ ಒಂದು ತರಗತಿಯ ಪ್ರೋಗ್ರೆಸ್ ಅನ್ನ ನೀವೀಗ ಮಾಡಿದಾಗಾಯ್ತು. ಈ ರೀತಿಯಾಗಿ ನಿಮ್ಮ ಒಂದು ಶಾಲೆಯಲ್ಲಿ ಎಷ್ಟು ತರಗತಿಗಳಿದಾವೋ ಅಷ್ಟು ತರಗತಿ ವಿದ್ಯಾರ್ಥಿಗಳ ಎಲ್ಲಾ ಡಾಟಾವನ್ನ ಎಂಟ್ರಿ ಮಾಡಿ ಪ್ರತಿ ಕ್ಲಾಸಿಗೆ ನೀವು ಫೈನಲೈಸ್ ಅನ್ನ ಮಾಡಬೇಕಾಗುತ್ತೆ. ಎಲ್ಲಾ ತರಗತಿಗಳ ಫೈನಲೈಸ್ ಮುಗಿದ ನಂತರ ಕೊನೆಯದಾಗಿ ಇಲ್ಲಿ ಪ್ರೋಗ್ರೆಷನ್ ಮಾಡ್ಯೂಲ್ ಅಲ್ಲಿ ಇಲ್ಲಿ ಫೈನಲೈಸ್ ಪ್ರೋಗ್ರೆಷನ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಒಂದು ಶಾಲೆಯ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ ನೀವು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ M H R D UDISE plus ನಲ್ಲಿ ಪ್ರೋಗ್ರೆಷನ್ ಮಾಡ್ಯೂಲ್ ಅನ್ನ ನಾವು ಕಂಪ್ಲೀಟ್ ಮಾಡಬಹುದು. ಈ M H R D UDISE plus ನಲ್ಲಿ ಮೊದಲು ನಾವು ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ ಕಂಪ್ಲೀಟ್ ಮಾಡಿದ ನಂತರ ಬೇರೆ ಬೇರೆ ಮಾಡ್ಯೂಲ್ಗಳು ಆಕ್ಟಿವ್ ಆಗ್ತವೆ. ಒಂದ್ ವೇಳೆ ನೀವು ಪ್ರೋಗ್ರೆಷನ್ ಮಾಡ್ಯೂಲ್ ಅನ್ನ ಕಂಪ್ಲೀಟ್ ಮಾಡದೇ ಇದ್ರೆ, ಫೈನಲೈಸ್ ಮಾಡದೇ ಇದ್ರೆ ಬೇರೆ ಯಾವುದೂ ಮಾಡ್ಯೂಲ್ಗಳು ಕೂಡ ಇಲ್ಲಿ ಓಪನ್ ಆಗಲ್ಲ. ಹೀಗಾಗಿ M H R D UDISE plus ನಲ್ಲಿ ಪ್ರಪ್ರಥಮವಾಗಿ ನೀವು ವಿದ್ಯಾರ್ಥಿಗಳ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಸರಳವಾಗಿ ನೀವು M H R D UDISE plus ನಲ್ಲಿ ವಿದ್ಯಾರ್ಥಿಗಳ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನ ಕಂಪ್ಲೀಟ್ ಮಾಡಿ ಬೇರೆ ಬೇರೆ ಮಾಡ್ಯೂಲ್ಗಳನ್ನ ನೀವು ಪ್ರಾರಂಭ ಮಾಡಬಹುದು. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಅನುಕೂಲ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಅನುಕೂಲ ಆಗಿದ್ರೆ ನನ್ನ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.